ಚಿತ್ರದಲ್ಲಿ ಏನಿದೆ? ಚಿತ್ರದಲ್ಲಿ ಒಬ್ಬ ಮನುಷ್ಯ ಮತ್ತು ಒಂದು ಹಸುವನ್ನು ತೋರಿಸಲಾಗಿದೆ. ಇಬ್ಬರ ನಡುವಿನ ವ್ಯತ್ಯಾಸಗಳನ್ನು ಗುರುತಿಸಲು ಕೇಳಲಾಗಿದೆ. ನಾನು ಮತ್ತು ಹಸು. ನಾನು, ಮನುಷ್ಯ, ಹಸು. ಎರಡು ಕಾಲುಗಳಿವೆ, ನಾಲ್ಕು ಕಾಲುಗಳಿವೆ, ಎರಡು ಕೈಗಳಿವೆ, ಕೈಗಳಿಲ್ಲ, ತಲೆಯ ಮೇಲೆ ಕೂದಲು, ದೇಹದ ಮೇಲೆ ತುಪ್ಪಳ, ಮಾತನಾಡಬಲ್ಲೆ, ಮಾತನಾಡಲಾರದು, ಬೇಯಿಸಿದ ಆಹಾರ ತಿನ್ನುತ್ತೇನೆ, ಹುಲ್ಲು ತಿನ್ನುತ್ತದೆ, ಮನೆಯಲ್ಲಿ ವಾಸಿಸುತ್ತೇನೆ, ಕೊಟ್ಟಿಗೆಯಲ್ಲಿ ವಾಸಿಸುತ್ತದೆ, ಕೆಲಸಗಳನ್ನು ಮಾಡುತ್ತೇನೆ, ಹಾಲು ಕೊಡುತ್ತದೆ, ಹೆಚ್ಚು ಬುದ್ಧಿವಂತಿಕೆ, ಕಡಿಮೆ ಬುದ್ಧಿವಂತಿಕೆ, ನಗುತ್ತೇನೆ, ಅಳುತ್ತೇನೆ, ಸದ್ದು ಮಾಡುತ್ತದೆ. ವಿವರಣೆ: ಕಾಲುಗಳು, ಮನುಷ್ಯನಿಗೆ ಎರಡು ಕಾಲುಗಳಿದ್ದರೆ ಹಸುವಿಗೆ ನಾಲ್ಕು ಕಾಲುಗಳಿವೆ. ಕೈಗಳು, ಮನುಷ್ಯನಿಗೆ ಕೈಗಳಿದ್ದರೆ ಹಸುವಿಗೆ ಕೈಗಳಿಲ್ಲ. ಕೂದಲು, ಮನುಷ್ಯನ ತಲೆಯ ಮೇಲೆ ಕೂದಲಿದ್ದರೆ ಹಸುವಿನ ದೇಹದ ಮೇಲೆ ತುಪ್ಪಳವಿದೆ. ಮಾತು, ಮನುಷ್ಯನು ಮಾತನಾಡಬಲ್ಲನು, ಆದರೆ ಹಸು ಮಾತನಾಡಲಾರದು. ಆಹಾರ, ಮನುಷ್ಯನು ಬೇಯಿಸಿದ ಆಹಾರವನ್ನು ತಿನ್ನುತ್ತಾನೆ, ಆದರೆ ಹಸು ಹುಲ್ಲನ್ನು ತಿನ್ನುತ್ತದೆ. ವಾಸಸ್ಥಾನ, ಮನುಷ್ಯನು ಮನೆಯಲ್ಲಿ ವಾಸಿಸುತ್ತಾನೆ, ಆದರೆ ಹಸು ಕೊಟ್ಟಿಗೆಯಲ್ಲಿ ವಾಸಿಸುತ್ತದೆ. ಉಪಯೋಗ, ಮನುಷ್ಯನು ಕೆಲಸಗಳನ್ನು ಮಾಡುತ್ತಾನೆ, ಆದರೆ ಹಸು ಹಾಲು ಕೊಡುತ್ತದೆ. ಬುದ್ಧಿವಂತಿಕೆ, ಮನುಷ್ಯನು ಹೆಚ್ಚು ಬುದ್ಧಿವಂತಿಕೆಯನ್ನು ಹೊಂದಿದ್ದಾನೆ, ಆದರೆ ಹಸು ಕಡಿಮೆ ಬುದ್ಧಿವಂತಿಕೆಯನ್ನು ಹೊಂದಿದೆ. ಭಾವನೆಗಳು, ಮನುಷ್ಯನು ನಗುತ್ತಾನೆ, ಅಳುತ್ತಾನೆ, ಆದರೆ ಹಸು ಸದ್ದು ಮಾಡುತ್ತದೆ.